ಎಲ್ಲರಿಗೂ ಹಿಡಿಸುವ ಸಂಪ್ರದಾಯ ಯಾವುದೂ ಇಲ್ಲ. ಕನ್ನಡ ಗಾದೆ ಮಾತಿನ ವಿವರಣೆ. ಈ ಗಾದೆ ಮಾತು ಜೀವನದ ಒಂದು ವಾಸ್ತವಿಕ ಸತ್ಯವನ್ನು ತಿಳಿಸುತ್ತದೆ. ಇದರರ್ಥ ಏನೆಂದರೆ, ಜಗತ್ತಿನಲ್ಲಿ ಯಾವುದೇ ಒಂದು ಪದ್ಧತಿ, ನಿಯಮ ಅಥವಾ ಸಂಪ್ರದಾಯವು ಎಲ್ಲ ಜನರಿಗೂ ಒಪ್ಪಿಗೆಯಾಗುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಅಭಿರುಚಿ, ಆಲೋಚನೆ ಮತ್ತು ಹಿನ್ನೆಲೆ ಭಿನ್ನವಾಗಿರುತ್ತದೆ. ಹೀಗಾಗಿ ಒಂದು ವಿಷಯ ಕೆಲವರಿಗೆ ಇಷ್ಟವಾದರೆ ಮತ್ತೊಬ್ಬರಿಗೆ ಅದು ಇಷ್ಟವಾಗದಿರಬಹುದು ಅಥವಾ ವಿರೋಧವಾಗಿರಬಹುದು. ಈ ಗಾದೆ ಮಾತಿನ ಕೆಲವು ಆಳವಾದ ಅರ್ಥಗಳು ಮತ್ತು ವಿವರಣೆಗಳು ಇಲ್ಲಿವೆ. ಭಿನ್ನ ಅಭಿರುಚಿಗಳು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಇಷ್ಟಾನಿಷ್ಟಗಳನ್ನು ಹೊಂದಿರುತ್ತಾನೆ. ಆಹಾರ, ಉಡುಗೆ ತೊಡುಗೆ, ಸಂಗೀತ, ಕಲೆ ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಭಿನ್ನತೆ ಇರುತ್ತದೆ. ಹಾಗೆಯೇ ಸಂಪ್ರದಾಯಗಳ ವಿಷಯದಲ್ಲೂ ಇದು ಅನ್ವಯಿಸುತ್ತದೆ. ಒಂದು ಸಂಪ್ರದಾಯ ಕೆಲವರಿಗೆ ಅರ್ಥಪೂರ್ಣವೆನಿಸಿದರೆ ಇನ್ನು ಕೆಲವರಿಗೆ ಅದು ಮೂಢನಂಬಿಕೆಯಂತೆ ಕಾಣಿಸಬಹುದು. ವಿಭಿನ್ನ ಹಿನ್ನೆಲೆಗಳು. ಜನರು ಬೆಳೆದು ಬಂದ ಪರಿಸರ, ಅವರ ಸಂಸ್ಕೃತಿ, ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಅವರ ಆಲೋಚನೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಹೀಗಾಗಿ ಒಂದು ನಿರ್ದಿಷ್ಟ ಸಂಪ್ರದಾಯವು ಒಂದು ಸಮುದಾಯಕ್ಕೆ ಬಹಳ ಮುಖ್ಯವೆನಿಸಬಹುದು, ಆದರೆ ಬೇರೆ ಸಮುದಾಯದವರಿಗೆ ಅದು ಅಷ್ಟೊಂದು ಮಹತ್ವದಾಗಿರಕಪೋಬಹುದು ಅಥವಾ ಅರ್ಥವೇ ಆಗದಿರಬಹುದು. ಕಾಲ ಮತ್ತು ಬದಲಾವಣೆ. ಕಾಲ ಬದಲಾದಂತೆ ಜನರ ಆಲೋಚನೆಗಳು ಮತ್ತು ಜೀವನಶೈಲಿಯಲ್ಲಿಯೂ ಬದಲಾವಣೆಗಳಾಗುತ್ತವೆ. ಹಳೆಯ ಸಂಪ್ರದಾಯಗಳು ಕೆಲವೊಮ್ಮೆ ಹೊಸ ಪೀಳಿಗೆಗೆ ಸರಿಹೊಂದುವುದಿಲ್ಲ. ಹೀಗಾಗಿ ಎಲ್ಲಾ ಕಾಲಕ್ಕೂ ಎಲ್ಲರಿಗೂ ಹಿಡಿಸುವಂತಹ ಸಂಪ್ರದಾಯಗಳು ಇರುವುದು ಕಷ್ಟ. ವೈಯಕ್ತಿಕ ಸ್ವಾತಂತ್ರ್ಯ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಆಯ್ಕೆಗಳನ್ನು ಮಾಡುವ ಹಕ್ಕಿದೆ. ಸಂಪ್ರದಾಯಗಳನ್ನು ಪಾಲಿಸುವುದು ಅಥವಾ ಬಿಡುವುದು ಅವರ ವೈಯಕ್ತಿಕ ನಿರ್ಧಾರವಾಗಿರುತ್ತದೆ. ಎಲ್ಲರೂ ಒಂದೇ ರೀತಿಯ ಸಂಪ್ರದಾಯವನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ನಿರೀಕ್ಷಿಸುವುದು ಸರಿಯಲ್ಲ. ಸಾಮಾಜಿಕ ಸಾಮರಸ್ಯದ ಪಾಠ. ಈ ಗಾದೆ ಮಾತು ನಮಗೆ ಸಾಮಾಜಿಕ ಸಾಮರಸ್ಯದ ಮಹತ್ವವನ್ನು ತಿಳಿಸುತ್ತದೆ. ಎಲ್ಲರ ಅಭಿಪ್ರಾಯಗಳನ್ನು ಗೌರವಿಸುವುದು ಮತ್ತು ಭಿನ್ನತೆಗಳನ್ನು ಸಹಿಸಿಕೊಳ್ಳುವುದು ಮುಖ್ಯ. ಯಾವುದೇ ಒಂದು ಸಂಪ್ರದಾಯವನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕು ಎಂದು ಪಟ್ಟು ಹಿಡಿಯುವುದು ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಬಹುದು. ಉದಾಹರಣೆಗಳು. ಒಂದು ಕುಟುಂಬದಲ್ಲಿ ಹಿರಿಯರು ಪಾಲಿಸಿಕೊಂಡು ಬಂದಿರುವ ಕೆಲವು ಸಂಪ್ರದಾಯಗಳು ಕಿರಿಯ ಪೀಳಿಗೆಗೆ ಅರ್ಥಹೀನವಾಗಿ ಕಾಣಿಸಬಹುದು. ಒಂದು ಪ್ರದೇಶದ ಆಹಾರ ಪದ್ಧತಿ ಮತ್ತೊಂದು ಪ್ರದೇಶದ ಜನರಿಗೆ ಇಷ್ಟವಾಗದಿರಬಹುದು. ಧಾರ್ಮಿಕ ಆಚರಣೆಗಳು ಪ್ರತಿಯೊಬ್ಬ ವ್ಯಕ್ತಿಯ ನಂಬಿಕೆಗೆ ಅನುಗುಣವಾಗಿ ಭಿನ್ನವಾಗಿರುತ್ತವೆ. ಕೊನೆಯಲ್ಲಿ, ಎಲ್ಲರಿಗೂ ಹಿಡಿಸುವ ಸಂಪ್ರದಾಯ ಯಾವುದೂ ಇಲ್ಲ ಎಂಬ ಗಾದೆ ಮಾತು ವೈವಿಧ್ಯಮಯ ಸಮಾಜದಲ್ಲಿ ಪರಸ್ಪರ ಗೌರವ ಮತ್ತು ಸಹನೆಯಿಂದ ಬಾಳಲು ನಮಗೆ ಪ್ರೇರಣೆ ನೀಡುತ್ತದೆ. ಭಿನ್ನತೆಗಳನ್ನು ಅರ್ಥಮಾಡಿಕೊಂಡು ಒಬ್ಬರ ಅಭಿಪ್ರಾಯಗಳನ್ನು ಇನ್ನೊಬ್ಬರು ಗೌರವಿಸಿದಾಗ ಸಮಾಜದಲ್ಲಿ ಶಾಂತಿ ಮತ್ತು ಸಾಮರಸ್ಯ ನೆಲೆಸಲು ಸಾಧ್ಯ.